ಎಲ್ಲರಿಗೂ ಕೂಡ ನಮಸ್ತೆ. ಇದರಲ್ಲಿ ಒಟ್ಟು ಐದು ಒಗಟುಗಳನ್ನು ಕೇಳಲಾಗಿದೆ. ಉತ್ತರ ಗೊತ್ತಿರುವವರು ಕಾಮೆಂಟ್ ಬಾಕ್ಸ್ ಮೂಲಕ ನಮಗೆ ಉತ್ತರವನ್ನು ತಿಳಿಸಿ. ಬನ್ನಿ, ಮೊದಲನೆಯ ಒಗಟು ಏನಿದೆ ಎಂಬುದನ್ನು ನೋಡೋಣ. ಹೆಂಗಸರು ನನ್ನ ಮೇಲೆ ಮಲಗಿದ್ರೆ ಮಜಾ ಪಡುತ್ತಾರೆ, ನಾನು ಹಿಂಜರಿಯದೆ ಅವರನ್ನು ಮಲಗಿಸಿಕೊಳ್ಳುತ್ತೇನೆ. ನಾನು ಯಾರು? ನೋಡೋಣ. ಇದಕ್ಕೆ ಉತ್ತರ ಗೊತ್ತಿರುವವರು ಕಾಮೆಂಟ್ ಬಾಕ್ಸ್ ಮೂಲಕ ಉತ್ತರವನ್ನು ತಿಳಿಸಿ. ಬನ್ನಿ, ಇದಕ್ಕೆ ಸರಿಯಾದ ಉತ್ತರ ಏನಿರ್ಬೋದು ಅಂತ ಹೇಳಿ ನೋಡ್ಕೊಂಡು ಬರೋಣ. ಇದಕ್ಕೆ ಸರಿಯಾದಂತಹ ಉತ್ತರ ಹಾಸಿಗೆ ಅಥವಾ ಬೆಡ್. ಹೆಂಗಸರು ನನ್ನ ಮೇಲೆ ಮಲಗಿದರೆ ಮಜಾ ಪಡುತ್ತಾರೆ, ನಾನು ಹಿಂಜರಿಯದೆ ಅವರನ್ನು ಮಲಗಿಸಿಕೊಳ್ಳುತ್ತೇನೆ. ನಾನು ಯಾರು? ಉತ್ತರ ಹಾಸಿಗೆ. ಬನ್ನಿ, ಮುಂದಿನ ಒಗಟು ಏನಿದೆ ಎಂಬುದನ್ನು ನೋಡೋಣ. ಮುಂದಿನ ಒಗಟು ಎರಡನೆಯ ಒಗಟು. ಬೆಳಿಗ್ಗೆ ಹಚ್ಚುತ್ತಾರೆ, ರಾತ್ರಿ ತೆಗೆದುಕೊಳ್ಳುತ್ತಾರೆ, ಬಡವರೆಂದರೂ ಈ ಆಟ ಕಳೆಯುವುದಿಲ್ಲ. ನಾನು ಯಾರು? ನೋಡೋಣ ಏನಿರ್ಬೋದು ಅಂತ ಹೇಳಿ ಕಮೆಂಟ್ ಮಾಡಿ. ಮತ್ತೊಮ್ಮೆ ಪ್ರಶ್ನೆ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಬೆಳಿಗ್ಗೆ ಹಚ್ಚುತ್ತಾರೆ, ರಾತ್ರಿ ತೆಗೆದುಕೊಳ್ಳುತ್ತಾರೆ, ಬಡವರೆಂದರೂ ಈ ಆಟ ಕಳೆಯುವುದಿಲ್ಲ. ನಾನು ಯಾರು? ಬನ್ನಿ, ಇದಕ್ಕೆ ಸರಿಯಾದ ಉತ್ತರ ಏನಿರಬಹುದು? ನೀವು ಅಂದ್ಕೊಂಡಿರುವಂತಹ ಉತ್ತರ ಸರಿನಾ ಅಥವಾ ತಪ್ಪಾ ಅನ್ನೋದನ್ನು ಈ ವಿಡಿಯೋದಲ್ಲಿ ಒಮ್ಮೆ ನೋಡ್ಕೊಂಡು ಬರೋಣ. ಇದಕ್ಕೆ ಸರಿಯಾದಂತಹ ಉತ್ತರ ಅಂಗಿ. ಬೆಳಿಗ್ಗೆ ಹಚ್ಚುತ್ತಾರೆ ಅಥವಾ ಹಾಕುತ್ತಾರೆ, ರಾತ್ರಿ ತೆಗೆದುಕೊಳ್ಳುತ್ತಾರೆ, ಬಡವರೆಂದರೂ ಈ ಆಟ ಕಳೆಯುವುದಿಲ್ಲ. ನಾನು ಯಾರು? ಉತ್ತರ ಅಂಗಿ. ಬನ್ನಿ, ಮುಂದಿನ ಒಗಟು ಏನಿದೆ ಎಂಬುದನ್ನು ನೋಡೋಣ. ಮುಂದಿನ ಒಗಟು ಮೂರನೆಯ ಒಗಟು. ಅದು ಎಷ್ಟು ಗಟ್ಟಿಯಾಗಿದ್ದರೂ ಒಮ್ಮೆ ಬಾಯಿಗೆ ಹೋದ ಮೇಲೆ ತಂಪಾಗಿ ಹೋಗುತ್ತದೆ. ಏನಿರ್ಬೋದು ಇದಕ್ಕೆ ಉತ್ತರ? ನೋಡೋಣ. ಉತ್ತರ ಗೊತ್ತಿರುವವರು ಕಮೆಂಟ್ ಮಾಡಿ. ಮತ್ತೊಮ್ಮೆ ಪ್ರಶ್ನೆ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಅದು ಎಷ್ಟು ಗಟ್ಟಿಯಾಗಿದ್ದರೂ ಒಮ್ಮೆ ಬಾಯಿಗೆ ಹೋದ ಮೇಲೆ ತಂಪಾಗಿ ಹೋಗುತ್ತದೆ. ಬನ್ನಿ, ಇದಕ್ಕೆ ಸರಿಯಾದ ಉತ್ತರ ಏನಿರಬಹುದು? ನೀವು ಅಂದ್ಕೊಂಡಿರುವಂತಹ ಉತ್ತರ ಸರಿನಾ ಅಥವಾ ತಪ್ಪಾ ಅನ್ನೋದನ್ನು ನೋಡೋಣ. ಈ ಒಗಟಿಗೆ ಸರಿಯಾದಂತಹ ಉತ್ತರ ಐಸ್ ಕ್ಯಾಂಡಿ ಅಥವಾ ಐಸ್ ಕ್ರೀಮ್. ಅದು ಎಷ್ಟು ಗಟ್ಟಿಯಾಗಿದ್ದರೂ ಒಮ್ಮೆ ಬಾಯಿಗೆ ಹೋದ ಮೇಲೆ ತಂಪಾಗಿ ಹೋಗುತ್ತದೆ. ಉತ್ತರ ಐಸ್ ಕ್ರೀಮ್ ಅಥವಾ ಐಸ್ ಕ್ಯಾಂಡಿ. ಬನ್ನಿ, ಮುಂದಿನ ಒಗಟು ಏನಿದೆ ಎಂಬುದನ್ನು ನೋಡೋಣ. ಮುಂದಿನ ಒಗಟು ನಾಲ್ಕನೆಯ ಒಗಟು. ಹೆಂಗಸರು ದಿನ ನನ್ನನ್ನು ಹಿಡಿದು ನಗುತ್ತಾರೆ, ಅದಕ್ಕೆ ನಾನು ಸುಮ್ಮನೆ ಇರುತ್ತೇನೆ. ನಾನು ಯಾರು? ಏನಿರ್ಬೋದು ಇದಕ್ಕೆ ಉತ್ತರ? ಮತ್ತೊಮ್ಮೆ ಪ್ರಶ್ನೆ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಹೆಂಗಸರು ದಿನ ನನ್ನನ್ನು ಹಿಡಿದು ನಗುತ್ತಾರೆ, ಅದಕ್ಕೆ ನಾನು ಸುಮ್ಮನೆ ಇರುತ್ತೇನೆ. ನಾನು ಯಾರು? ನೋಡೋಣ, ಉತ್ತರ ಏನಿರ್ಬೋದು ಅಂತ ಹೇಳಿ ಗೆಸ್ ಮಾಡಿ. ಬನ್ನಿ, ಇದಕ್ಕೆ ಸರಿಯಾದ ಉತ್ತರ ಏನಿರಿದೆ? ನೀವು ಅಂದ್ಕೊಂಡಿರುವಂತಹ ಉತ್ತರ ಸರಿನಾ ತಪ್ಪಾ ಅನ್ನೋದನ್ನು ನೋಡೋಣ. ಇದಕ್ಕೆ ಸರಿಯಾದಂತಹ ಉತ್ತರ ಕನ್ನಡಿ. ಹೆಂಗಸರು ದಿನ ನನ್ನನ್ನು ಹಿಡಿದು ನಗುತ್ತಾರೆ, ಅದಕ್ಕೆ ನಾನು ಸುಮ್ಮನೆ ಇರುತ್ತೇನೆ. ನಾನು ಯಾರು? ಉತ್ತರ ಕನ್ನಡಿ. ಬನ್ನಿ, ಕೊನೆಯ ಒಗಟು ಏನಿದೆ ಎಂಬುದನ್ನು ನೋಡೋಣ. ಕೊನೆಯ ಒಗಟು ಐದನೆಯ ಒಗಟು.
ನನ್ನೊಳಗೆ ಕೈ ಹಾಕಿದ ಮೇಲೆ ಬಿಸಿ ತಟ್ಟುತ್ತದೆ, ನಾನು ಉಕ್ಕುತ್ತಿದ್ದೇನೆ, ನಾನಿಲ್ಲದಿದ್ದರೆ ಸಾಯಲೇಬೇಕು, ನಾನು ಯಾರು? ಏನಿರ್ಬೋದು ಇದಕ್ಕೆ ಉತ್ತರ? ಮತ್ತೊಮ್ಮೆ ಪ್ರಶ್ನೆ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ನನ್ನೊಳಗೆ ಕೈ ಹಾಕಿದ ಮೇಲೆ ಬಿಸಿ ತಟ್ಟುತ್ತದೆ, ನಾನು ಉಕ್ಕುತ್ತಿದ್ದೇನೆ, ನಾನಿಲ್ಲದಿದ್ದರೆ ಸಾಯಲೇಬೇಕು, ನಾನು ಯಾರು? ಏನಿರ್ಬೋದು ಇದಕ್ಕೆ ಉತ್ತರ? ನೋಡೋಣ, ಗೆಸ್ ಮಾಡಿ. ಬನ್ನಿ, ಇದಕ್ಕೆ ಸರಿಯಾದ ಉತ್ತರ ಏನಿದೆ ಎಂಬುದನ್ನು ನೋಡೋಣ. ಇದಕ್ಕೆ ಸರಿಯಾದಂತಹ ಉತ್ತರ ಬಿಸಿ ಅಡುಗೆ. ನನ್ನೊಳಗೆ ಕೈ ಹಾಕಿದ ಮೇಲೆ ಬಿಸಿ ತಟ್ಟುತ್ತದೆ, ನಾನು ಉಕ್ಕುತ್ತಿದ್ದೇನೆ, ನಾನಿಲ್ಲದಿದ್ದರೆ ಸಾಯಲೇಬೇಕು, ನಾನು ಯಾರು? ಉತ್ತರ ಬಿಸಿ ಅಡುಗೆ. ಈ ಒಗಟು ನಿಮಗೇನಾದರೂ ಇಷ್ಟವಾದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಬೇರೆಯವ್ರಿಗೂ ಸಹ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ನೋಡಿದಂತಹ ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಚಾನಲ್ ವತಿಯಿಂದ ಧನ್ಯವಾದಗಳು. Thank you.